ಸರ್ ಹೇಳಿ.
ಬ್ಯಾಲೆಟ್ ಎಲ್ಲ ಓಟ್ ಹಾಕಕ್ಕೆ ರೆಡಿ ಆಗಿದ್ದೀರಾ?
Hundred percent.
ಎಲ್ಲ ರಿಗ್ಗಿಂಗ್ ಗಿಗ್ಗಿಂಗ್ ಎಲ್ಲ ತಯಾರು ಮಾಡ್ಕೊಂಡಿದ್ದೀರಾ?
ರಿಗ್ಗಿಂಗ್ ಹೊಡೆಯುವಂಥದ್ದು ಕಾಂಗ್ರೆಸ್ ಸಂಸ್ಕೃತಿ ಅಲ್ಲ. ರಿಗ್ಗಿಂಗ್ ಹೊಡೆಯೋದೇನಿದ್ರು ಬಿ ಜೆ ಪಿ ಸಂಸ್ಕೃತಿ. ನಾವು ಯಾವುದೇ ಕಾರಣಕ್ಕೂ ರಿಗ್ಗಿಂಗ್ ಹೊಡೆಯುವಂಥವ್ರಲ್ಲ. ಬ್ಯಾಲೆಟ್ ಪೇಪರಲ್ಲಿ ಸರ್ಕಾರ ಏನು ನಿರ್ಧಾರ ತಗೊಂಡಿದೆ ಆ ನಿರ್ಧಾರಕ್ಕೆ ಬದ್ಧವಾಗಿರ್ತೀರಿ. ಏನೊಂದು ಪ್ರಾಮಾಣಿಕವಾಗಿ ಈ ಬ್ಯಾಲೆಟ್ ಪೇಪರಲ್ಲಿ ಚುನಾವಣೆ ನಡೆಯುತ್ತೆ. ಎಲ್ಲ ಪ್ರತಿಯೊಬ್ಬರು ಚುನಾವಣೆಯಲ್ಲಿ ಬ್ಯಾಲೆಟ್ ಪೇಪರಿಂದ ಹಾಕಿದ್ರೆ ಏನೊಂದು ಫಲಿತಾಂಶ ಕರೆಕ್ಟಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು ನಮ್ಮ ಒಂದು ಇದು ಅಭಿಲಾಷೆ.
ರಾಜಕೀಯ ಪಕ್ಷಗಳು ಪ್ರಾಮಾಣಿಕವಾಗಿ ನ್ಯಾಯಯುತವಾಗಿ ಚುನಾವಣೆ ನಡೆಸಲಿಕ್ಕೆ ಮನಸ್ಸು ಮಾಡಿದರೆ ಚುನಾವಣಾ ಆಯೋಗ ಕೂಡ ರಿಗ್ಗಿಂಗ್ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲ ರಾಜಕೀಯ ಪಕ್ಷಗಳು ತಮ್ಮ ತಮ್ಮ ಅಭ್ಯರ್ಥಿಗಳ ಗೆಲುವಿಗೆ ಮತ್ತು ಅಭ್ಯರ್ಥಿಗಳು ರಿಗ್ಗಿಂಗ್ ಮಾಡುವಂಥದ್ದು, ಅಕ್ರಮ ಮತದಾನ ಹಾಕುವಂಥ ಪ್ರಯತ್ನವನ್ನು ಮಾಡುವುದು, ಆ ಮುಖಾಂತರ ಬೇರೆ ರೀತಿ ವಾಮ ಮಾರ್ಗದಲ್ಲಿ ಗೆಲ್ಲುವ ತಂತ್ರವನ್ನು ಮಾಡುವ ಮುಖಾಂತರ ಈ ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ, ಚುನಾವಣಾ ವ್ಯವಸ್ಥೆಗೆ ಇವತ್ತೆಲ್ಲೊಂದು ಕಡೆ ಕೊಳ್ಳಿ ಇಡ್ತಿದ್ದಾರೆ ಅನ್ನೋ ಒಂದು ಮಾತು ಕೂಡ ಕೇಳಿ ಬಂದಿರುವಂಥದ್ದು. ಇವತ್ತು ಕಾಂಗ್ರೆಸ್ ಹೇಳುತ್ತೆ, ಬಿ ಜೆ ಪಿ ಹೇಳುತ್ತೆ, ಆಮ್ ಆದ್ಮಿ ಪಾರ್ಟಿ ಹೇಳುತ್ತೆ, ಜೆ ಡಿ ಎಸ್ ಹೇಳುತ್ತೆ, ಚುನಾವಣಾ ಅಕ್ರಮಗಳ ಬಗ್ಗೆ ಚರ್ಚೆ ಆಗುತ್ತೆ. ನಾಯಕರು ಮನಸ್ಸು ಮಾಡಿ ಇಡೀ ಚುನಾವಣಾ ವ್ಯವಸ್ಥೆಯ ಬಗ್ಗೆ ಇವರೇ ಎಲ್ಲರೂ ಒಟ್ಟಾಗಿ ನಿಂತರೆ ನಾವು ಮೋಸ ಮಾಡಲ್ಲ, ಅಕ್ರಮ ಮತದಾನಗಳನ್ನು ಮಾಡಲ್ಲ, ಅಕ್ರಮವಾಗಿ ಒಳಗಡೆ ಮತದಾರ ಪಟ್ಟಿಗೆ ಸೇರಿಸಲ್ಲ ಮತ್ತು ನ್ಯಾಯಯುತವಾಗಿ ಚುನಾವಣೆ ಮಾಡ್ತೀವಿ ಅಂತ ಹೇಳಿದ್ರೆ ಅದು ಇ ವಿ ಎಮ್ ಇರಲಿ, ಬ್ಯಾಲೆಟ್ ಇರಲಿ, ಎಲ್ಲವೂ ಕೂಡ ನ್ಯಾಯಯುತವಾಗಿ ನಡೆಯುತ್ತೆ. ಚುನಾವಣಾ ಆಯೋಗವನ್ನು ಕೂಡ ನಾವು ಬುಕ್ ಮಾಡಲ್ಲ ಅಂತ ಎಲ್ಲರೂ ಕೂಡ ಪ್ರಾಮಾಣಿಕವಾಗಿ ಚುನಾವಣೆ ನಡೆಸಿದರೆ ಬಹುಶಃ ಇಂಥ ವ್ಯವಸ್ಥೆ ಇರಲ್ಲ, ಬರಲ್ಲ ಅನ್ನೋದು ನನ್ನ ಅನಿಸಿಕೆ.
ಸರ್, ಈಗ ಬಿ ಜೆ ಪಿಯವರು ಹೇಳ್ತಾ ಇದ್ದಾರೆ ಬ್ಯಾಲೆಟ್ ಪೇಪರ್ ಏನಕ್ಕೆ ಬೇಕು, ಇ ವಿ ಎಂ ಬಗ್ಗೆ ನಮಗೆ ಅಥೆಂಟಿಕೇಶನ್.
ಅಲ್ಲ, ನಾನು ಹೇಳಿದ್ದನ್ನು ಮಾತನಾಡಿ.
ಸರಿ
ಕಾಂಗ್ರೆಸ್ ಇರ್ಬೋದು, ಐದರ್ ಬಿ ಜೆ ಪಿ ಇರ್ಬೋದು, ಎಂಡ್ ಆಫ್ the day ಎಲ್ಲರೂ ಒಟ್ಟಾಗಿ ನಾವು ನ್ಯಾಯಯುತವಾಗಿ ಚುನಾವಣೆ ಮಾಡ್ತೀವಿ ಅಂದರೆ ಯಾರು ಕೂಡ ರಿಗ್ಗಿಂಗ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ರಿಗ್ಗಿಂಗ್ ಮಾಡೋರು ಯಾರು? ನೀವು ಇಲ್ಲ ಅವರು, ಇಲ್ಲ ಅವರು, ನೀವೇ ಕಳ್ಳರು. ಕಳ್ಳರೆ ಕಳ್ಳರನ್ನ ಹುಡುಕ್ಲಿಕ್ಕೆ ಹೊರಟಿರ್ತ ಹೊರಟಿದ್ದೀರಾ ಅಂತ ಒಂದು ಸಂಶಯ ನಮ್ಮಂಥ ಪ್ರಾಮಾಣಿಕ ಮತದಾರರಲ್ಲಿ ಮೂಡುತ್ತಲ್ವಾ?
ಸರ್, ಈಗ ಅದಕ್ಕೆ ಮೊದಲನೇ ಹೆಜ್ಜೆ ಆಗಿ ನಮ್ಮ ನಾಯಕರು ರಾಹುಲ್ ಗಾಂಧಿ ಅವರು ಏನು ಹೇಳಿದ್ರು, ವೋಟ್ ಚೋರಿ ಆಗಿದೆ ಅಂದ. ವೋಟ್ ಚೋರಿ ಅಂದರೆ ಇ ವಿ ಎಂ ಹ್ಯಾಕ್ ಒಂದು ಕಡೆ ಆದಂದರೆ ಆ ಮತದಾರರ ಪಟ್ಟಿಯಲ್ಲಿ ಯಾರು ಮತದಾರರೇ ಅಲ್ಲ ಅವರನ್ನ ಹೆಸರುಗಳನ್ನ ಸೇರಿಸುವಂಥ ಕೆಲಸಗಳು ಮಾಡಿದ್ದಾರೆ. ಆಮೇಲೆ ಎಷ್ಟೋ ಮನೆಗಳಿಗೆ ಝೀರೋ ನಂಬರ್ ಅಂತ ಡೋರ್ ನಂಬರ್ ಇರುವಂಥ ಮತದಾರಗಳಾಗಿದ್ದಾರೆ, ಡೂಪ್ಲಿಕೇಟ್ಸ್ ಮತದಾನಗಳಿದ್ದಾವೆ. ಆಮೇಲೆ ಯಾರು ಆ ಮತದಾರರು ಇಲ್ಲಿ ವೋಟೇ ಮಾಡಿಲ್ಲ ಅವ್ರ ಇ ವಿ ಎಂ ಮೇಲೆ ಅನುಮಾನ ಇದೆ.
ಅಂದ್ರೆ ನಿಮಗೆ ಇ ವಿ ಎಂ ಮೇಲೆ ಅನುಮಾನ ಇಲ್ವಾ?
ಆ ಅನುಮಾನಕ್ಕೆ ನಾವು ಇ ಸಿ ಐಗೆ ಒಂದು ಕಂಪ್ಲೇಂಟ್ ಆಗಿ ಕೇಳಿದ್ವಿ. ಮಹಾರಾಷ್ಟ್ರ ಆಗಲಿ, ಹರಿಯಾಣ ಆಗಲಿ, ಕರ್ನಾಟಕದಲ್ಲಾಗಲಿ ಈ ಥರ ಅಕ್ರಮ ಆದಾಗ ನೀವು ಏನು ಮಾಡಿದ್ರಿ, ಅದಕ್ಕೆ ನಮಗೊಂದು ಡಾಕ್ಯುಮೆಂಟ್ ಕೊಡಿ ಅಂತ ಕೇಳಿದಾಗ ಇವತ್ತು ರಿಪ್ಲೈ ಮಾಡಿಲ್ಲ. ಆಯಿತು ಸರ್, ಈಗ ನಾನು ಇವರು ಇಷ್ಟೆಲ್ಲ ಮಾತಾಡ್ಬೇಕಾದ್ರೆ ಒಂದು ನಾನೊಂದು ಕೇಳ್ತೀನಿ. ಈಗ ನಾವು ಬ್ಯಾಲೆಟ್ ಪೇಪರ್ ಮಾಡ್ತಾ ಇದೀವಲ್ಲ, ಇವ್ರು ಯಾಕೆ ಕೋರ್ಟ್ ಮೊರೆ ಹೋಗಿಲ್ಲ? ಯಾಕೆ ಅಂದರೆ ಕಳೆದ ಬಿ ಜೆ ಪಿ ಸರ್ಕಾರದಲ್ಲಿದ್ದಾಗ ಇವರು ಆ ವಿಧೇಯಕ್ಕೆ ಅನುಮತಿ ಕೊಟ್ಟಂಥವರು. ಆ ಬ್ಯಾಲೆಟ್ ಪೇಪರಲ್ಲಿ ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಮಾಡ್ಬೋದು ಅಂತ ಹೇಳಿದವರೇ ಅವರು. ನಾವು ಹೊಸ ವಿಧೇಯಕ ಅಂತ ತರ್ತಾ ಇಲ್ವಲ್ಲ, ನಾವು ಸುಗ್ರೀವಾಜ್ಞೆ ಏನ್ ಮಾಡ್ತಾ ಇದೀವಿ ಅಂದ್ರೆ ಅವರು ಬಿಜೆಪಿ ಸರ್ಕಾರದಲ್ಲಿ ಏನು ಏನ್ ಮಾಡಿದ್ರು ಅದನ್ನ ನಾವು ಅನುಷ್ಠಾನಕ್ಕೆ ತರ್ತಾ ಇದೀವಿ. ಅದ್ರ ಬಗ್ಗೆ ಅವ್ರಿಗೆ ಕ್ವಶನ್ ಇಲ್ವಲ್ಲ. ಇಷ್ಟೆಲ್ಲ ಇಷ್ಟೆಲ್ಲ ಮಾತಾಡೋರು ಅವ್ರು ಒಂದು ಅರ್ಥ ಮಾಡ್ಕೋಬೇಕು. ಅವ್ರು ಯಾಕೆ ಕೋರ್ಟ್ಗೆ ಒಂದು ಅಪೀಲ್ ಹೋಗಕ್ಕಾಗ್ತಿಲ್ಲ, ಅವ್ರು ಯಾಕೆ ಇದನ್ನ ಪ್ರಶ್ನೆ ಮಾಡೋಕ್ಕಾಗ್ತಿಲ್ಲ? ಈ ಬ್ಯಾಲೆಟ್ ಇರೋ ಬ್ಯಾಲೆಟ್ ವೋಟಿಂಗ್ ಆಗೋದ್ರಿಂದ ಜನಕ್ಕೆ ಎಷ್ಟು ಕಷ್ಟ ಆಗುತ್ತೆ ಅನ್ನೋದನ್ನ ಕೋರ್ಟ್ ಮೊರೆ ಹೋಗ್ಬೋದಲ್ಲ.
ಏನೋ ದಾಖಲಾತಿ ತಂದಿದ್ದೀರಾ ದರ್ಶನ್ ಅವರೇ?
ನಾನು ಹೇಳೋದನ್ನ ನಿಮ್ಗೆ ಅರ್ಥ ಆಯ್ತಾ? ನೀವೆಲ್ಲ ಮನ್ಸು ಮಾಡಿ ನ್ಯಾಯಯುತವಾಗಿ ನಾವೆಲ್ಲ ಚುನಾವಣೆ ಮಾಡ್ತೀವಿ ಅಂತ ಎಲ್ಲರೂ ಮನ್ಸು ಮಾಡಿದ್ರೆ ಯಾವ ಅಕ್ರಮಗಳು ನಡೆಯೋದಿಲ್ಲ. ಎಲ್ಲ ನೀವೇ ಕಳ್ರೆ, ನಿಮ್ಮ ಕೈಲೇ ಕೀ ಇರ್ತಕ್ಕಂಥದ್ದು, ನಿಮ್ಮ ಕೈಲೇ ಖಜಾನೆ ಇರ್ತಕ್ಕಂಥದ್ದು, ನೀವೇ ಆ ಖಜಾನೆ ಕಾಯಕ್ಕೆ ನೇಮಿಸುವಂಥದ್ದು. ಹಾಗಾಗಿ ನೀವು ಅಕ್ರಮಕ್ಕೆ ತೊಡಗೋದ್ರಿಂದಲೇ ಕೂಡ ಅಕ್ರಮ ಆಗೋದಲ್ವಾ? ಹಾಗಾಗಿ ಎಲ್ಲ ಪಕ್ಷಗಳು ನಾವು ನಾಳೆಯಿಂದಲೇ ಅಕ್ರಮವಾಗಿ ಚುನಾವಣೆಯನ್ನು ನಡೆಸಲ್ಲ, ನ್ಯಾಯಯುತವಾಗಿ ಮತದಾನ ಮಾಡ್ತೀವಿ ಅಂತ ಕೈ ಹಾಕಿದರೆ ಚುನಾವಣಾ ಆಯೋಗನೂ ಕೂಡ ಆಗ ನ್ಯಾಯಯುತವಾಗಿ ನಡೆಸುವಂಥ ಅನಿವಾರ್ಯತೆ ಬರುತ್ತಲ್ವಾ?
ನಿಮಗೆ ಉದಾಹರಣೆ, ಇದು ಶಿರಡಿಯ ಲೋನಿ ಅನ್ನುವಂಥ ಒಂದು ವಿಧಾನಸಭಾ ಕ್ಷೇತ್ರದಲ್ಲಿ ಅವನ ಹೆಸರು ಅಕ್ಷಯ್ ಅನಿಲ್ ಅನ್ನುವಂಥದ್ದು. ಎಷ್ಟು ಓಟಿದೆ ಲೆಕ್ಕ ಹಾಕಿ. ಅವನು ಒಬ್ಬನೇ ಅಪ್ಪ, ಎಷ್ಟು ಓಟಿದೆ, ವಯಸ್ಸು ಮಾತ್ರ ಬೇರೆ ಬೇರೆ ಇದೆ ಸರ್. ನೀವು ಈ ಥರ ತಗೊಳ್ಳಿ, ಈ ಥರ ಸಾವಿರಾರು ಇದೆ, ಮಿನಿಮಮ್ ಒಂದು ಹದಿನೈದು ಓಟ್ಗಳಿದೆ. ಹೀಗೆ ಸಾವಿರಾರು ಅವನು ಬದುಕಿದನು, ಅವನು ಸತ್ತಿದನು, ಸತ್ತವನು ಬದುಕ್ತಾ ಇದ್ದಾನೆ, ಬದುಕ್ತವನು ಸಾಯ್ತಾ ಇದ್ದಾನೆ. ಅವರು ಯಾವ್ಯಾವ ಕ್ಷೇತ್ರಗಳಲ್ಲಿ ಯಾವ ಯಾವ ಜಾತಿ ಧರ್ಮಗಳನ್ನ ಆಧಾರದ ಮೇಲೆ ಓಟ್ಗಳನ್ನ ಡಿಲೀಟ್ ಮಾಡುವಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ ಸರ್. ನಮ್ಮ ವಾರಣಾಸಿಯ ಅಭ್ಯರ್ಥಿ ಅಜಯ್ ರಾಯ್ ಅವರು ಹೇಳಿದ್ದಾರೆ, ನರೇಂದ್ರ ಮೋದಿಯವರು ಸಮೇತ ಮತಗಳ್ಳತನದಿಂದ ಗೆದ್ದಿದ್ದಾರೆ. ಅವತ್ತು ಚುನಾವಣಾ ಕೌಂಟಿಂಗ್ ನಡೆಯುವಂಥ ಸಂದರ್ಭದಲ್ಲಿ ಹಲವು ಗಂಟೆಗಳ ಕಾಲ ಚುನಾವಣಾ ಕೌಂಟಿಂಗ್ ಸ್ಟಾಪ್ ಆಗುತ್ತೆ, ಅಲ್ಲಿ ತನಕ ನನ್ನ ಮತಗಳು ಅತಿಯಾಗಿದ್ವು, ತದನಂತರ ಮೋದಿಯವರಿಗೆ ಬಹುಮತ ಬರಲಿಕ್ಕೆ ಶುರುವಾಯಿತು ಅಂತ ಅವರೇ ಆರೋಪ ಮಾಡಿದ್ದಾರೆ.
ನಾನು ನಾನು ವಾರಣಾಸಿ ಲೋಕಸಭೆ ಚುನಾವಣೆಯನ್ನು ಕವರ್ ಮಾಡಿದ್ದೀನಿ. ನಾನು ನಿಮ್ಮ ಅಜಯ್ ರಾಯಿ ಅಲ್ಲಿ ಅಧಿಕೃತ ಅಭ್ಯರ್ಥಿ ನಾಮಿನೇಷನ್ ಮಾಡಿದವರು ಮೂವತ್ತು ದಿವಸ ಆಗಿದ್ರು, ಅಲ್ಲಿ ಬಂದಿರಲಿಲ್ಲ, ಕ್ಷೇತ್ರಕ್ಕೆ ಬಂದು ನಾಪತ್ತೆ ಆಗಿದ್ರು. ನಾನು ನಿಮ್ಮ ಅನೇಕ ಕಾಂಗ್ರೆಸ್ ಕಾರ್ಯಕರ್ತರನ್ನು ಕೇಳಿದೆ, ನಮ್ಮ ಕ್ಯಾ ಇದು ಕ್ಯಾಂಡಿಡೇಟೇ ನಾಪತ್ತೆ ಆಗಿದ್ರೆ ಬರ್ತಾ ಇಲ್ಲ, ಅವರು ಇಂಟ್ರೆಸ್ಟ್ ಇಲ್ಲ. ನೀವು ಕಾಂಗ್ರೆಸ್ನಲ್ಲಿ ಹೇಳ್ತಿದ್ರು, ಇಲ್ಲ ಇಲ್ಲಿ ನರೇಂದ್ರ ಮೋದಿಯವರೇ ಗೆಲ್ಲೋದು, ನಮ್ಮ ಕ್ಯಾಂಡಿಡೇಟ್ಗೆ ಗೊತ್ತಾಗಿತ್ತು, ಹಾಗಾಗಿ ಬರ್ತಿಲ್ಲ ಅಂತ ಹೇಳಿ ನಾನು ಕವರ್ ಮಾಡಿದ್ದೀನಿ.
ಅಲ್ಲ, ನೀವು ಅಲ್ಲಿ ಗ್ರೌಂಡ್ ರಿಪೋರ್ಟ್ ಮಾಡಿರ್ಬೋದೇನೋ, ಅವ್ರು ಬಂದಿದ್ದಾರೋ ಇಲ್ವೋ ನನಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ ಸರ್. ನಾನೊಂದು ಆರೋಪ ಮಾಡಬೇಕಾದ್ರೆ ಹುರುಳಿಟ್ಕೊಂಡು ನಾನು ಮಾಡ್ತೀನಿ, ಯಾಕೆ ನಾನು ಬಂದಿಲ್ಲ ವಾರಣಾಸಿಗೆ. ಆದರೂ ಸರ್, ನರೇಂದ್ರ ಮೋದಿಯವರು ಸೋಲುವಂತಹ ಎಲ್ಲ ಸನ್ನಿವೇಶಗಳು ಈ ಬಾರಿ ಸೃಷ್ಟಿಯಾಗಿತ್ತು ಸರ್. ಸೋಲು ಅನ್ನೋದು ಎಲ್ಲರಿಗೂ ಆಗಿದೆ. ದೇವೇಗೌಡರು ಸೋತಿದ್ದಾರೆ, ಇಂದಿರಾ ಗಾಂಧಿಯವರು ಸೋಲಾಗಿದೆ, ಅವ್ರಿಗೂ ಸೋಲಾಗಿದೆ, ಇವನ್ ರಾಹುಲ್ ಗಾಂಧಿಯವ್ರಿಗೂ ಸೋಲಾಗಿದೆ. ಆದರೆ ಒಂದೇ ಸರಿ ಒಬ್ಬ ಮನುಷ್ಯ ಎಷ್ಟೊಂದು ವೈಫಲ್ಯಗಳಿದ್ದಾವೆ. ನರೇಂದ್ರ ಮೋದಿಯವರ ಆಳ್ವಿಕೆ ಬಂದ ಮೇಲೆ ಜನರ ಆಕ್ರೋಶ ಎಷ್ಟಾಗಿದೆ, ಬೆಲೆ ಏರಿಕೆ ಆಗಿದೆ.
ಅದು ಕಾಂಗ್ರೆಸ್ನವರ ಆಕ್ರೋಶ ಇರ್ಬೋದು, ಕಾಂಗ್ರೆಸ್ ಕಾರ್ಯಕರ್ತರ ಆಕ್ರೋಶ ಇರ್ಬೋದು, ಕಾಂಗ್ರೆಸ್ ಪರವಾಗಿರ್ತಕ್ಕಂಥರ ಆಕ್ರೋಶ ಇರ್ಬೋದು. ಮತದಾರವ್ರನ್ನ ಮನ್ನಣೆ ಕೊಟ್ಟಿದ್ದಾರೆ. ಅಲ್ಟಿಮೇಟ್ ಏನು ಹೇಳ್ತಾರೆ, ಫಲಿತಾಂಶ ಏನು ಹೇಳ್ತಾರೆ, ಸೋಲು ಮತ್ತು ಗೆಲುವು. ಒಂದು ಹೋಟೆಲ್ ಗೆದ್ರು ಸೋಲು, ಒಂದು ಒಂದು ಹೋಟೆಲ್ ಸೋತ್ರು ಸೋಲಲ್ವಾ?
ಸರ್, ಕಾಂಗ್ರೆಸ್ ಆಗಲಿ, ಜೆ ಡಿ ಎಸ್ ಆಗಲಿ, ಬಿ ಜೆ ಪಿ ಆಗಲಿ, ಆಮ್ ಆದ್ಮಿ ಆಗಲಿ, ಮೊದಲಿಗೆ ನಾವೆಲ್ಲ ಭಾರತೀಯರು ಸರ್. ನಾನು ಭಾರತೀಯರ ಆಕ್ರೋಶ ಹೇಳ್ತಾ ಇರೋದು ಸರ್. ಪೆಟ್ರೋಲ್ ನೀವು ಅರವತ್ತೈದು ಇದ್ದಿದ್ದನ್ನ ನೂರ ಹತ್ತು ಕೊಟ್ಟರೆ, ಗ್ಯಾಸ್ ಮುನ್ನೂರೈವತ್ತು ಇದ್ದಿದ್ದನ್ನು ಸಾವಿರದ ಇನ್ನೂರು ರೂಪಾಯಿ ಕೊಟ್ಟರೆ, ಆ ಸಿಮೆಂಟು ನಿಮಗೆ ನೂರ ನಲ್ವತ್ತು ಇದ್ದಿದ್ದನ್ನು ಇನ್ನೂರ ಎಂಬತ್ತು ಕೊಟ್ಟರೆ, ಚಿನ್ನ ಮೂವತ್ತಾರು ಸಾವಿರ ರೂಪಾಯಿ ಇದ್ದಿದ್ದನ್ನು ಲಕ್ಷದ ಮೂರು ಸಾವಿರ ರೂಪಾಯಿ ಹತ್ತು ಗ್ರಾಮಿಗೆ ಮಾಡಿದರೆ ಜನರಿಗೆ ಆಕ್ರೋಶ ಬರಲ್ವಾ ಸರ್? ನಾನೊಬ್ಬ ಸಾಮಾನ್ಯ ನಾಗರಿಕ, ಖಂಡಿತವಾಗ್ಲೂ ಆಕ್ರೋಶ ಅನ್ನುವಂಥದ್ದು ವಾಸ್ತವಾಂಶವನ್ನು ಹೇಳ್ತಾ ಇದ್ದೀನಿ. ಹಾಗಿದ್ದು ನರೇಂದ್ರ ಮೋದಿ ಅವ್ರು ಗೆಲ್ತಾರೆ ಅಂತಂದ್ರೆ ಆ ಒಂದೊಮ್ಮೆ ಅವರಿಗೆ ಶ್ರೀರಾಮ, ಮಗದೊಮ್ಮೆ ಅವರಿಗೆ ಪುಲ್ವಾಮಾ, ಈ ಬಾರಿ ಅವರಿಗೆ ಇ ವಿ ಎಮ್. ಈ ಇ ವಿ ಎಮ್ ಅನ್ನ ಇಟ್ಕೊಂಡು ಯಾವ ರೀತಿ ಮೋಸ, ನಾವು ಇದು ವೋಟರ್ ಲಿಸ್ಟ್ನೇ ಕೊಡ್ತಾ ಇದ್ದೀನಿ ಸರ್.
ನೀವು ಮತಕಳ್ಳತನ ಮಾಡ್ತಿದ್ದೀರಾ ಅನ್ನೋ ಒಂದು ಆರೋಪವನ್ನು ಮಾಡ್ತಿದ್ದಾರೆ ಮತ್ತು ಇ ವಿ ಎಮ್ ಅನ್ನು ಹ್ಯಾಕ್ ಮಾಡ್ತೀರಾ, ಚುನಾವಣಾ ಆಯೋಗವನ್ನೇ ಬುಕ್ ಮಾಡಿದ್ದೀರಾ ಅಂತ ಹೇಳಿದ್ರೆ ವಾರಣಾಸಿ ಚುನಾವಣೆ ಹೇಳಿದರು, ಮತ್ತು ಬೇರೆ ಬೇರೆ ಚುನಾವಣೆ ಹೇಳಿದರು, ಅನೇಕ ಚುನಾವಣೆಗಳ ಉದಾಹರಣೆಗಳನ್ನು ಕೂಡ ಕೊಟ್ಟಿದ್ದಾರೆ. ಬಹುಶಃ ನೀವಾಗಲಿ ಅವರಾಗಲಿ ಯಾರೇ ಕೂಡ ಮತಕಳ್ಳತನ ಮಾಡಿದರೆ, ಇ ವಿ ಎಮ್ ಹ್ಯಾಕ್ ಮಾಡಿದರೆ, ಬ್ಯಾಲೆಟ್ ಪೇಪರಲ್ಲೂ ಕೂಡ ರಿಗ್ಗಿಂಗನ್ನು ಮಾಡಿದರೆ ಈ ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ, ಸಂವಿಧಾನದ ಆಶಯಗಳಿಗೆ ಕೊಡಲಿ ಪೆಟ್ಟು ನೀಡಿದಂತೆ ಅನ್ನೋದು ಅಕ್ಷರಶಃ ಸತ್ಯ.
ಸರ್, ಇಡೀ ದೇಶದಲ್ಲಿ ಸಾಕಷ್ಟು ವ್ಯವಸ್ಥೆಗೆ ಯಾವುದೇ ಆದ ಒಂದು ಸಂಸ್ಥೆಗಳಿದ್ದಾವೆ. ಇವತ್ತು ರಾಹುಲ್ ಗಾಂಧಿ ಅಮೇಥಿಲೂ ನಿಂತಿದ್ರು, ಅದೇ ರೀತಿ ಪಕ್ಕದ ಕೇರಳದಲ್ಲೂ ಕೂಡ ವಯನಾಡಲ್ಲೂ ನಿಂತಿದ್ರು.
ಅವರಿಗೆ ಅಟ್ಯಾಕ್ ಮಾಡಿ ರಾಹುಲ್ ಗಾಂಧಿ ಮತ್ತು ಅಲಿಬಾಬು ಮತ್ತು ನಲವತ್ತು ಕಳ್ಳರಿದ್ದಂಗೆ ಅವರು ನಮ್ಮ ಮೋದಿ ಅವರಿಗೆ ಹೇಳ್ತಾರಲ್ಲ, ಅವ್ರ ಮೇಲೆ ಅಟ್ಯಾಕ್ ಮಾಡಿ.
ಇವತ್ತು ಏನಾದರೂ ಚುನಾವಣೆ ಗೆದ್ದಿದ್ರೆ ಅದೇ ಇ ವಿ ಎಮ್ಮಿಂದ, ಆ ಇ ವಿ ಎಮ್ಮಿಂದ ಏನಾದರೂ ತೊಂದರೆ ಆಗ್ತಿದೆ ನಂಗಿದ್ದಿದ್ರೆ ಬಹುಶಃ ರಾಹುಲ್ ಗಾಂಧಿ ವಯನಾಡಲ್ಲೂ ಗೆಲ್ತಿರ್ಲಿಲ್ಲ, ಅಮೇಥಿಲೂ ಗೆಲ್ತಿರ್ಲಿಲ್ಲ. ಅದ್ರ ಜೊತೆಯಲ್ಲಿ ಅಲ್ಲ ಒಂದು ನಿಮಿಷ ಆಯ್ತಾ, ಅದ್ರ ಜೊತೆಯಲ್ಲಿ ಏನು ಆರೋಪ ಮಾಡ್ತಾವ್ರೆ ಕಾಂಗ್ರೆಸ್ನವರು, ಇವತ್ತು ಮಾದೇಪುರದಲ್ಲಿ ಒಂದು ಲಕ್ಷ ಲೀಡ್ ಬಂದಿದ್ದಕ್ಕೆ ಅವ್ರು ಹೇಳ್ತಾ ಇದ್ದಾರೆ.
ಹೌದಾ? ಇ ವಿ ಎಮ್ ತೊಂದರೆ ಆಗ್ತಿದ್ರೆ
ಅದೇ ಪುಲ್ಕೇಶಿ ನಗರ ಜಾರ್ಜ್ ಅವರು ಇರೋಂಥ ಕ್ಷೇತ್ರದಲ್ಲಿ ಎಪ್ಪತ್ತು ಸಾವಿರ ಲೀಡ್ ಬಂದಿದೆ ಸರ್. ಅದೇ ಈ ಕಡೆ ನಮ್ಮ ಚಾಮರಾಜಪೇಟೆಯಲ್ಲಿ ನಲವತ್ತು ಸಾವಿರ ಕಾಂಗ್ರೆಸ್ ಲೀಡ್ ಬಂತು. ಅದೇ ನಾವು ನಿಂತಿರ್ತಕ್ಕಂಥ ಜಾಗ ಶಾಂತಿನಗರ ಕ್ಷೇತ್ರದಿಂದ ಸುಮಾರು ಇಪ್ಪತ್ತೆರಡು ಸಾವಿರ ಲೀಡ್ ಬಂತು. ಪಕ್ಕದ ಸಿ ವಿ ರಾಮನ್ ನಗರದಿಂದ ಸುಮಾರು ಹದಿನೆಂಟು ಹದಿನೇಳು ಸಾವಿರ ಇದೇ ಕಾಂಗ್ರೆಸ್ ಪಕ್ಷ ಲೀಡ್ ಬಂದಿದೆ. ಇಷ್ಟೆಲ್ಲ ಲೀಡ್ ಬಂದ್ರು ಇವತ್ತು ಕಾಂಗ್ರೆಸ್ನವ್ರಿಗೆ ಇ ವಿ ಎಮ್ ಮೇಲೆ ಅನುಮಾನ ಯಾಕೆ? ಯಾಕೆ ಅಂದರೆ ಸರ್, ಇವ್ರಿಗೆ ಮೊದಲು ಇವರು ಬೂತ್ನ ಚೋರಿ ಮಾಡಿ ಅವ್ರಿಗೆ ಇಷ್ಟ ಬಂದಂಗೆ ಸ್ಟಾಂಪ್ ಪೇಪರ್ ಥರ ಒತ್ತಿಸ್ಕೊಂತಿದ್ರು. ಆದರೆ ಇ ವಿ ಎಮ್ ಅಲ್ಲಿ ಇದ್ಯಾವುದು ಮಾಡೋಕ್ಕಾಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಇವತ್ತು ಇಡೀ ದೇಶದಲ್ಲಿ ಚುನಾವಣೆ ಸೋಲ್ತೀವಿ ಅಂತ ಇವ್ರಿಗೆ ಭಯ ಸ್ಟಾರ್ಟ್ ಆಗಿರೋದ್ರಿಂದ ಇವತ್ತು ಇವ್ರಿಗೆ ಇ ವಿ ಎಮ್ ಬೇಡ ಸರ್. ಇವ್ರಿಗೆ ನಿಜವಾದ ಒಂದು ನೈತಿಕತೆ ಇದ್ದಿದ್ರೆ ಇದು ಪಬ್ಲಿಕ್ ಡೊಮೈನಿಗೆ ಬಿಟ್ಟು ಜನರ ಹತ್ರ ಉತ್ತರ ಪ್ರಶ್ನೆ ಇಟ್ಟು ಉತ್ತರ ಕೇಳೋಂಥ ಕೆಲಸ ಮಾಡಬೇಕಾಯ್ತು. ಜನರು ನಮಗೆ ಬ್ಯಾಲೆಟ್ ಪೇಪರ್ ಬೇಕಾ ಇಲ್ಲ ಇ ವಿ ಎಮ್ ಮಿಷಿನ್ ಬೇಕಾ, ನಾವು ಓಟ್ ಹಾಕಕ್ಕೆ ನೀವು ಯಾವ್ದು ಇಷ್ಟಪಡ್ತೀರಾ ಅಂತ ಜನರನ್ನ ಕೇಳಿ ಕಾಂಗ್ರೆಸ್ ಅವ್ರಿಗೆ ಗೊತ್ತಾಗುತ್ತೆ ಮುಂದಿನಿಂದಲೇ. ಯಾಕೆ ಅಂದ್ರೆ ಓಟ್ ಹಾಕೋರು ಯಾರು ಅಂದ್ರೆ ಜನ, ಜನಕ್ಕೆ ಗೊತ್ತಿದೆ. ಜನಕ್ಕೆ ಇವತ್ತು ಸುಗಮ ಆಗ್ಲಿ ಅಂತ ಹೇಳ್ಬಿಟ್ಟು ಇವತ್ತು ಅನುಕೂಲ ಮಾಡಿರ್ತಕ್ಕಂಥ ವ್ಯವಸ್ಥೆನೇ ಇವತ್ತು ಸರಿ ಇಲ್ಲ ಅಂತ ಹೇಳ್ಬಿಟ್ಟು ಬುಡುಮೇಲಾಗಂತ ಹೇಳಿಕೆಗಳನ್ನ ಇವತ್ತು ಕಾಂಗ್ರೆಸ್ ಕೊಡ್ತಾ ಇದ್ದಾರೆ. ಅಂದ್ರೆ ಅವರಿಗೆ ಇಡೀ ದೇಶದ ಜನತೆ ಮೇಲೆ ವಿಶ್ವಾಸ ಇಲ್ಲ, ಭಯ ಬಂದಿದೆ. ಯಾಕೆ ಅಂದ್ರೆ ಕಾಂಗ್ರೆಸ್ ಇವತ್ತು ದೇಶದಿಂದ ಆಚೆ ಹೋಗೋಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅದಕ್ಕೋಸ್ಕರ
ಎಷ್ಟು ಏಜ್ ಬ್ರದರ್ ನಿಮ್ಮದು?
ಸರ್, ನನ್ನ ಏಜು ಇಪ್ಪತ್ತೈದು ಸರ್.
ಈಗ ಕಾಂಗ್ರೆಸ್ ಸರ್ಕಾರ ಸ್ಥಳೀಯ ಸಂಸ್ಥೆ ಚುನಾವಣೆಗಳನ್ನು ಬ್ಯಾಲೆಟ್ ಪೇಪರ್ ಮುಖಾಂತರ ಮಾಡಲಿಕ್ಕೆ ಹೊರಟಿದೆ. ಬಹುಶಃ ನೀವು ಬ್ಯಾಲೆಟ್ ಪೇಪರ್ ವಿರೋಧ ಮಾಡಿ ಮತ ಹಾಕ್ತಿರೋ ಇಲ್ವಾ?
ಸರ್, ಬ್ಯಾಲೆಟ್ ಪೇಪರ್ ವಿರೋಧ ಅಂತ ಹೇಳಿದ್ರೆ ಮತದಾನ ಅಂತ ಮಾಡೋದು ಮತದಾನ ಮಾಡಲೇಬೇಕು. ಆದರೆ ಈ ಕಾಲೇ ಕಾಂಗ್ರೆಸ್ನ ಸಂಸ್ಕೃತಿ ಏನಿದೆ ಗೊತ್ತಾ, ಬೂತ್ ಕ್ಯಾಪ್ಚರ್ ಮಾಡೋಂಥ ಸಂಸ್ಕೃತಿ. ಇವ್ರು ಇವಾಗ ಬ್ಯಾಲೆಟ್ ಪೇಪರ್ ಲೋತ್ ಓಟ್ ಒತ್ತಿಸ್ಬೇಕು, ಬ್ಯಾಲೆಟ್ ಬಾಕ್ಸ್ನ ಕಳ್ತನ ಮಾಡ್ಕೊಂಡು ತೊಗೊಂಡೋಗ್ಬೇಕು. ಅದನ್ನ ಮಾಡೋಕ್ಕೋಸ್ಕರ ಇವ್ರು ಕಾಯ್ತಾ ಇರೋದು.
ಹೌದಾ? ಪ್ಲಾನ್ ಹಾಕಿದ್ದೀರಾ? ನೀವೇನಾದ್ರೂ ಆ ಥರದ ಆಲೋಚನೆಗಳಿದೆಯಾ?
ಹಂಗಂತ ಹೇಳಿದ್ರೆ ಇವಾಗ ಚೀಫ್ ಇವಾಗ E C election commission election commission ಅವ್ರು ಏನು ಹೇಳಿದ್ರು, ಯಾರು ನಮ್ಮ ಜ್ಞಾನೇಶ್ವರ್ ಅವ್ರು ಇದಾರಲ್ವಾ, election chief election commission officer, ಅವ್ರು ಹೇಳಿದ್ರು ಮುಚ್ಚಳಿಕೆ ಪತ್ರದ ಕೊಟ್ಟಿ ನೀವು ಏನ್ ನೀವು ಓಟ್ ಚೋರಿ ಅಂತ ಹೇಳ್ತಾ ಇದೀರಾ ಗೊತ್ತಾ, ಅದ್ರ ಬಗ್ಗೆ ನೀವು ನಾವು ನಮಗೂ ಕೂಡ ಇದೆ ಏನಾಗಿದೆ ಅಂತ ಅಂದ್ಬಿಟ್ಟು ನೀವು ಕೊಡಿ ಪತ್ರನ, ನಿಮ್ಗೆ ಏನು ದಾಖಲೆ ಬೇಕೋ ಆ ದಾಖಲೆ ಕೊಡ್ತೀವಿ ಅಂತ ಹೇಳ್ತಾ ಇದಾರೆ.
ಅಲ್ಲ
ಆದ್ರೆ ಇವ್ರೇನ್ ಕೊಡೋಗ್ತಾ ಇದಾರೆ ಹೇಳಿದ್ರಲ್ಲ ಅಪ್ಪು, ಇವಾಗ ಹೇಳು ಇಲ್ಲಿ ಕತೆ ಹೇಳಿದ್ರು ಇವ್ರು ಬಂದ್ಬಿಟ್ಟು ಏನು ಸರ್ಕಸ್ ನಡ್ಸಿದ್ರಲ್ಲ, ರ್ಯಾಲಿ ಮಾಡಿ ಅದು ಇದೆಲ್ಲ ಮಾಡಿದ್ರು, ಸರ್ಕಸ್ ನಡ್ಸಿದ್ರು.
ಸರ್, ರಾಹುಲ್ ಗಾಂಧಿ.
ಆದ್ರೆ ಎಲೆಕ್ಷನ್ ಕಮಿಷನರ್ ಓಪನ್ ಚಾಲೆಂಜ್ ಮಾಡಿದಾಗ ಏನಕ್ಕೆ ಮಾಡಿದ್ರು, ಇ ವಿ ಎಂ ಮಷೀನ್ ತಗೊಬಂದ್ಬಿಟ್ಟು ಹ್ಯಾಕ್ ಮಾಡಿ ನೋಡ್ತೀವಿ ಹೆಂಗ್ ಹ್ಯಾಕ್ ಆಗುತ್ತೋ ನಮಗೂ ಗೊತ್ತಿಲ್ಲ, ನೀವು ಹೇಳಿದ್ರೆ ನಾವು ಅದ್ರ ಪ್ರಕಾರ ನೋಡ್ತೀವಿ ಅಂದ್ರು. ಹ್ಯಾಕ್ ಮಾಡಕ್ ಆಗಲ್ಲ ಸರ್, ಹ್ಯಾಕ್ ಮಾಡಕ್ ಆಗಲ್ಲ E V M machine.
Yes sir. Madam ಅವರೇ, ಕರ್ನಾಟಕದಲ್ಲಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಇರ್ತಕ್ಕಂಥ ಆರೋಪಗಳನ್ನ ಮುಚ್ಚಿ ಹಾಕಲಿಕ್ಕೆ ಬ್ಯಾಲೆಟ್ ಪೇಪರ್ ಅನ್ನು ತರುವ ಮುಖಾಂತರ ಮತ್ತು ರಾಹುಲ್ ಗಾಂಧಿ ಅವರನ್ನ ಮೆಚ್ಚಿಸ ಮೆಚ್ಚಿಸುವ ಉದ್ದೇಶಕ್ಕಾಗಿ ಇವರು ಮತ್ತೆ ಹಿಂದೆ ಹೆಜ್ಜೆ ಇಡ್ತಾ ಇದ್ದಾರೆ ಅನ್ಸುತ್ತಾ?
ಹೇಳಿ, ಇದು ಬ್ಯಾಲೆಟ್ ಪೇಪರ್ ಹೇಳ್ತಿದಾರ, ಇದು ದ್ವಂದ್ವ ನೀತಿ. ಈಗ ನೋಡಿ, ಸ್ಥಳೀಯ ಸಮೀಕ್ಷೆಗೆ ಇವರು ಬ್ಯಾಲೆಟ್ ಹೇಳ್ತಿದ್ದಾರೆ, ಅದೇ ಡಿಜಿಟಲ್ ಸರ್ವೆ ಮಾಡ್ತಿದ್ದಾರೆ, ಕ್ಯಾಶ್ ಸರ್ವೆ, ಹಾ S S V V S ಸಮೀಕ್ಷೆ ಮಾಡ್ತಿದ್ದಾರೆ, ಅದು ಡಿಜಿಟಲ್ ಮುಖಾಂತರನೇ ತಾನೇ ಆಗೋದು. ಇದು ದ್ವಂದ್ವ ನೀತಿಯಿಂದನೇ ಗೊತ್ತಾಗ್ತಿದೆ ಇವ್ರದ್ದು ಪ್ಲಾನ್ಡ್.
ಅವ್ರು ಹೇಳ್ತಿದ್ದಾರೆ ಇದು ಸರ್ವೆ ಬೇರೆ, ಇದು ಅಧಿಕಾರ ಹಿಡಿಯೋದು ಬೇರೆ ಅಂತ.
ಹಾ, ಇ ವಿ ಎಂ ಡಿಜಿಟಲ್ ಸರ್. ಹಾ, ಬ್ಯಾಲೆಟ್ ಬ್ಯಾಲೆಟ್ ಕೇಳಿ, ಬ್ಯಾಲೆಟ್ ಅಲ್ಲಿ ಇವರ ಸರ್ಕಾರ ಮೊದ್ಲು ಎಷ್ಟು ಅವ್ರ ಸರ್ಕಾರ ಇತ್ತಲ್ಲ ಕಾಂಗ್ರೆಸ್, ಬ್ಯಾಲೆಟ್ ಮುಖಾಂತರನೇ ಮತಗಳ್ಳತನ ಮಾಡಿರೋದು. ಈಗ ಮತ್ತೆ ಅದೇ ಬ್ಯಾಲೆಟ್ ಪೇಪರ್ ತಂದ್ರೆ ಮತಗಳ್ಳತನ ಮಾಡಕ್ಕೆ.